Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಕನ್ನಡ ವಿಷಯದ ಭಾಗ 2ರಲ್ಲಿನ 7ನೇ ಗದ್ಯವಾದ ಬಿಲ್ಲ ಹಬ್ಬ ಈ ನಾಟಕದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಗದ್ಯವನ್ನು ಕವಿ ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಮಕ್ಕಳೇ. ಕವಿಯ ಹೆಸರು ಡಾಕ್ಟರ್ ಎಚ್.ಎಸ್. ವೆಂಕಟೇಶ ಮೂರ್ತಿ. ಇವರ ಜನನ 1944. ಜನ್ಮಸ್ಥಳ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆ. ವೃತ್ತಿ ಕನ್ನಡ ಪ್ರಾಧ್ಯಾಪಕರು. ಇವರು ಬರೆದಂತಹ ಕವನ ಸಂಕಲನಗಳು ಸಿಂದಾಬಾದ್ನ ಆತ್ಮಕತೆ, ಕ್ರಿಯಾಪರ್ವ, ಒಣಗಿದ ಗಿಳಿಗಳು, ಋತು ವಿಲಾಸ, ಎಷ್ಟೊಂದು ಮುಗಿಲು, ಅಮೆರಿಕಾದಲ್ಲಿ ಬಿಲ್ಲ ಹಬ್ಬ, ಭೂಮಿಯು ಒಂದು ಆಕಾಶ. ಇವರು ಬರೆದಂತಹ ನಾಟಕಗಳು ಒಂದು ಸೈನಿಕ ವೃತ್ತಾಂತ, ಚಿತ್ರಪಟ, ಕತ್ತಲೆಗೆ ಎಷ್ಟು ಮುಖ, ಅಳಿಲು ರಾಮಾಯಣ, ಸುಣ್ಣದ ಸುತ್ತು, ಊರ್ಮಿಳ, ಹೂವಿ ಮತ್ತು ಸಂಧಾನ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ದೇವರಾಜ್ ಬಹದ್ದೂರ್ ಪ್ರಶಸ್ತಿ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕೃಷ್ಣ ಯಾರ ಸೊಂಟವನ್ನು ಮುರಿದ? ಉತ್ತರ, ಕೃಷ್ಣ ಶಕಟನ ಸೊಂಟವನ್ನು ಮುರಿದನು. ಪ್ರಶ್ನೆ 2, ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಏನಾದ? ಉತ್ತರ, ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದನು. ಪ್ರಶ್ನೆ 3, ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಯಾರು? ಉತ್ತರ, ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಶೈಲಿಕ ಮತ್ತು ದುರ್ವಿದ. ಪ್ರಶ್ನೆ 4, ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಯಾರು? ಉತ್ತರ, ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಅಕ್ರೂರ. ಪ್ರಶ್ನೆ 5, ವಸುದೇವ ಹೇಳುವಂತೆ ರಾಜಕಾರ್ಯ ಹೇಗಿರುತ್ತದೆ? ಉತ್ತರ, ವಸುದೇವ ಹೇಳುವಂತೆ ರಾಜಕಾರ್ಯವು 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿಯಾಗಿದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆಯಂತಿರುತ್ತದೆ. ಪ್ರಶ್ನೆ 6, ನಂದ ಯಾರೆಂದು ಕಂಸ ಹೇಳುತ್ತಾನೆ? ಉತ್ತರ, ನಂದ ಯಶೋದೆಯ ಗಂಡ, ವಸುದೇವನ ಬಾಲ್ಯ ಸ್ನೇಹಿತ, ಪರಮಾಪ್ತ ಪ್ರಾಣಮಿತ್ರ ಎಂದು ಕಂಸ ಹೇಳುತ್ತಾನೆ. ಆ ಮುಖ್ಯ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಬರೆಯಿರಿ. ಮೊದಲ ಪ್ರಶ್ನೆ, ಕೃಷ್ಣ ಯಾರು ಯಾರನ್ನು ಕೊಂದ?
ಉತ್ತರ: ಪೂತನಿ, ಶಕಟ, ತೃಣಾವರ್ತ ಮತ್ತು ದೇನಕರನ್ನು ಕೃಷ್ಣನು ಕೊಂದನು. ಪ್ರಶ್ನೆ 2, ಕ್ರೀಡಾಗಾರದಲ್ಲಿ ಆಗಿದ್ದ ಗುಪ್ತ ಏರ್ಪಾಡು ಏನು? ಉತ್ತರ: ಕ್ರೀಡಾಗಾರದ ಹೆಬ್ಬಾಗಿಲಿನ ಬಾಗಿಲುವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ ಮಾಡಿ ಅದರ ಮೇಲೆ ಗಾಜಿನ ರಾಜಗೋಪುರ ನಿರ್ಮಿಸಿದ್ದರು. ಆ ಮಾರ್ಗವಾಗಿ ಬರುವ ಕೃಷ್ಣನ ಮೇಲೆ ಬಿದ್ದು ಅವನು ಸಾಯುವಂತೆ ಗುಪ್ತ ಏರ್ಪಾಡು ಮಾಡಿದ್ದರು. ಪ್ರಶ್ನೆ 3, ವಸುದೇವ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆ ಹೇಗೆ? ಉತ್ತರ: ಮಕ್ಕಳನ್ನು ತಾನು ಆಡಿಸಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ ಎಂದು ವಸುದೇವ ಮಕ್ಕಳನ್ನು ನೆನೆದು ವ್ಯಥೆಪಟ್ಟನು. ಪ್ರಶ್ನೆ 4, ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದೆಂದು ಹೇಳಿಕೊಂಡಿದ್ದಾನೆ? ಉತ್ತರ: ನನ್ನ ತಂಗಿಯ ಮೇಲೆ ಅಪಾರ ಪ್ರೀತಿಯಿದೆ. ಆದ್ದರಿಂದಲೇ ಸಂಕೋಲೆ ಹಾಕಿಸಿದರೂ ಅದನ್ನು ಶುದ್ಧ ಅಪರಂಜಿಯಿಂದ ಮಾಡಿದ್ದು. ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲಿಗೆ ಒಂದೆಳೆ, ಎಲ್ಲವೂ ಚಿನ್ನದ್ದೇ. ಇವೆಲ್ಲವನ್ನೂ ಮಾಡಿಸಿ 25 ವರ್ಷಗಳಾದರೂ ಸ್ವಲ್ಪವೂ ಕಪ್ಪಾಗಿಲ್ಲ. ಅದು ಪ್ರೀತಿ ಅಂದರೆ ಎಂದು ದೇವಕಿ ವಸುದೇವನ ಮುಂದೆ ಕಂಸ ಹೇಳಿಕೊಂಡಿದ್ದಾನೆ. ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಬರೆಯಿರಿ. ಮೊದಲ ಪ್ರಶ್ನೆ, ಗೂಢಾಚಾರರು ಯಾವುದರ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ? ವಿವರಿಸಿ. ಉತ್ತರ: ಕೃಷ್ಣನು ಯಾರು? ಗೊಲ್ಲರ ಹುಡುಗನಾದ ಕೃಷ್ಣನಿಗೆ ರಾಕ್ಷಸರನ್ನೆಲ್ಲ ಸಾಯಿಸುವ ಅಗಾಧವಾದ ಶಕ್ತಿ ಎಲ್ಲಿಂದ ಬಂತು? ಇವನಿಗೆ ಈ ಶಕ್ತಿ ಕೊಟ್ಟವರು ಯಾರು ಎಂಬುದರ ಬಗ್ಗೆ ಗೂಢಾಚಾರರು ಶೋಧನೆ ಮಾಡುತ್ತಿದ್ದರು. ಕಂಸನು ಕೃಷ್ಣನನ್ನು ಸಾಯಿಸಲು ಪೂತನಿ, ಶಕಟ, ತೃಣಾವರ್ತ ಮತ್ತು ದೇನಕರನ್ನು ಕಳುಹಿಸಿರುತ್ತಾನೆ. ಆದರೆ ಕೃಷ್ಣ ಇವರೆಲ್ಲರನ್ನೂ ಕೊಂದು ಹಾಕುತ್ತಾನೆ. ಈ ಎಲ್ಲ ವಿಷಯಗಳನ್ನು ತಿಳಿದು ಕಂಸನು ಮಂತ್ರಿಗೆ ಹೇಳಿ ಗೂಢಾಚಾರರನ್ನು ನೇಮಿಸಿ ಕೃಷ್ಣನ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ. ಪ್ರಶ್ನೆ 2, ಕೃಷ್ಣನನ್ನು ಕೊಲ್ಲಲು ದುರ್ವಿಧ ಶೈಲಿಕರು ಮಾಡಿದ್ದ ಮಾರ್ಪಾಡುಗಳೇನು? ಉತ್ತರ: ಕೃಷ್ಣನು ಶ್ರೀಕೃಷ್ಣನಿಂದ ತನಗೆ ಸಾವು ಬರುತ್ತದೆಂದು ಕೃಷ್ಣನನ್ನು ಸಾಯಿಸಲು ದುರ್ವಿಧ ಶೈಲಿಕರನ್ನು ಕಳುಹಿಸುತ್ತಾನೆ. ಬಿಲ್ಲ ಹಬ್ಬಕ್ಕೆ ಬರುವ ಸ್ಪರ್ಧಾರ್ಥಿಗಳಲ್ಲಿ ಶ್ರೀಕೃಷ್ಣನೂ ಸಹ ಒಬ್ಬನಾಗಿರುತ್ತಾನೆ. ದುರ್ವಿಧ ಮತ್ತು ಶೈಲಿಕರು ಕ್ರೀಡಾಗಾರದ ಹೆಬ್ಬಾಗಿಲಿನ ಕಮಾನಿಗೆ ಕಿರುಗತ್ತಿಯ ಅಲಂಕಾರವನ್ನು, ಬಾಗಿಲವಾಡದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರವನ್ನು ಮಾರ್ಪಾಡು ಮಾಡಿ ಕೃಷ್ಣ ಆ ದ್ವಾರದಲ್ಲಿ ಬರುವಾಗ ಸಣ್ಣ ಕೀಲಿ ಕೈಯನ್ನು ಮಾರ್ಪಾಡು ಮಾಡಿರುತ್ತಾರೆ. ಆ ಕೀಲಿ ಕೈಯನ್ನು ಎಳೆದರೆ ಎಲ್ಲವೂ ಶ್ರೀಕೃಷ್ಣನ ತಲೆಯ ಮೇಲೆ ಬೀಳುವಂತೆ ಮಾಡಿರುತ್ತಾರೆ. ಅಷ್ಟೇ ಅಲ್ಲದೆ ಪಟ್ಟದ ಆನೆಯಾದ ಕುವಲಯಾಪೀಡಕ್ಕೆ ಔಷಧಿ ಪಥ್ಯವನ್ನು ಮಾಡಿ ಅದು ಹಳದಿ ಬಣ್ಣವನ್ನು ನೋಡಿದರೆ ಮೇಲೆ ಬಿದ್ದು ಆಕ್ರಮಣ ಮಾಡುವಂತೆ ತರಬೇತಿ ಕೊಟ್ಟಿರುತ್ತಾರೆ. ಪ್ರಶ್ನೆ 3, ಕಂಸ ದೇವಕಿಯಿಂದ ಕೃಷ್ಣನ ಬಗ್ಗೆ ತಿಳಿಯಲು ಹೋಗಿ ನಿರಾಶನಾದದ್ದು ಹೇಗೆ? ಉತ್ತರ, ದೇವಕಿಯ ಅಷ್ಟಮ ಪುತ್ರನಿಂದ ತನ್ನ ಸಾವಾಗುತ್ತದೆಂದು ಕಂಸ ದೇವಕಿಯ ಅಷ್ಟಮ ಪುತ್ರನನ್ನು ಹುಡುಕುತ್ತಿರುತ್ತಾನೆ. ಕಂಸ ದೇವಕಿಯ ಬಳಿ ಬಂದು, ನಿನ್ನ ಅಷ್ಟಮ ಪುತ್ರನನ್ನು ಎಲ್ಲಿ ಬಚ್ಚಿಟ್ಟಿದ್ದೀಯಾ ಹೇಳು, ಹೇಳಿದರೆ ನನ್ನ ರಾಜ್ಯ, ಕೋಶ, ಪಗಡಿ ಎಲ್ಲವನ್ನೂ ನಿನ್ನ ಗಂಡನಿಗೆ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ದೇವಕಿ ಬಚ್ಚಿಟ್ಟಿದ್ದು ನಿಜ, 9 ತಿಂಗಳು ಹೊಟ್ಟೆಯಲ್ಲಿ ಬಚ್ಚಿಟ್ಟಿದ್ದೆ ಎನ್ನುತ್ತಾಳೆ. ದೇವಕಿಯ ಅಷ್ಟಮ ಪುತ್ರನ ಬಗ್ಗೆ ಮಾಹಿತಿ ಗೊತ್ತಾಗದೆ ಕಂಸ ನಿರಾಶನಾಗುತ್ತಾನೆ. ಈ ಮುಖ್ಯ ಪ್ರಶ್ನೆ, ಈ ವಾಕ್ಯಗಳನ್ನು ಹೇಳಿಕೆಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರು ತಿಳಿಸಿರಿ. ಮೊದಲ ವಾಕ್ಯ, ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಹೆಬ್ಬಾಗಿಲು. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಬರೆದಿರುವ billa habba ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಯಾರಿಗೆ? ಈ ಮಾತನ್ನು ಮಂತ್ರಿಯು ಕಂಸನಿಗೆ ಹೇಳುತ್ತಾನೆ. ಯಾವಾಗ ಹೇಳುತ್ತಾನೆ? ಶೈಲಿಕ ಕ್ರೀಡಾಂಗಣದ ಹೆಬ್ಬಾಗಿಲಿನಲ್ಲಿ ಮಾಡಿದ ಕುತಂತ್ರದ ಬಗ್ಗೆ ಹೇಳುತ್ತಿರುವಾಗ ಹೇಳಿದ ಮಾತಾಗಿದೆ. ಎರಡನೆಯ ಮಾತು, ಮಂಡೇಲಿ ಕೊಂಚ ಮಾಂಸ ಇರಬೇಕು. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಬರೆದಿರುವ billa habba ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಯಾರಿಗೆ ಹೇಳ್ತಾರೆ? ಈ ಮಾತನ್ನು ಕಂಸನು ಮಂತ್ರಿಗೆ ಹೇಳಿದನು. ಯಾವಾಗ ಹೇಳ್ತಾನೆ? ಕೃಷ್ಣನ ಬಗ್ಗೆ ತಿಳಿಯಲು ಮಂತ್ರಿಯನ್ನು ಕರೆದು ಕುಳಿತುಕೊಳ್ಳಲು ಹೇಳಿದಾಗ ಮಂತ್ರಿಯು ನಿಂತೇ ಇರುತ್ತೇನೆ ಎಂದು ಹೇಳುವನು. ಆಗ ಕಂಸನು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಮೂರನೆಯ ಮಾತು, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಬರೆದಿರುವ billa habba ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಯಾರಿಗೆ ಹೇಳ್ತಾರೆ? ಈ ಮಾತನ್ನು ವಸುದೇವ ದೇವಕಿಗೆ ಹೇಳುವನು. ಯಾವಾಗ ಹೇಳ್ತಾನೆ? ಕಂಸನು ದೇವಕಿ ಮತ್ತು ವಸುದೇವನನ್ನು ನೋಡಲು ಬಂದಾಗ ವಸುದೇವನು ಈ ಮಾತನ್ನು ಹೇಳುತ್ತಾನೆ. ನಾಲ್ಕನೆಯ ಮಾತು, ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದುಬಿಟ್ಟ. ಆಯ್ಕೆ, ಈ ವಾಕ್ಯವನ್ನು ಡಾಕ್ಟರ್ ಎಚ್.ಎಸ್. ವೆಂಕಟೇಶ ಮೂರ್ತಿಯವರು ಬರೆದಿರುವ billa habba ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಯಾರಿಗೆ ಹೇಳ್ತಾರೆ? ಈ ಮಾತನ್ನು ಕಂಸನು ದೇವಕಿಗೆ ಹೇಳುತ್ತಾನೆ. ಯಾವಾಗ ಹೇಳ್ತಾನೆ? ಕಂಸನು ಕೃಷ್ಣನ ಬಗ್ಗೆ ತಿಳಿಯಲು ಬಂದಾಗ ದೇವಕಿಗೆ ಈ ಮೇಲಿನ ಮಾತನ್ನು ಹೇಳುವನು. ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಒಡೆಯ ಕಂಸ, ಶಿಲ್ಪಿ ಶೈಲಿಕ, ವೈದ್ಯ ದುರ್ವಿದ, ಆನೆ ಕುವಲಯಾಪೀಡ, ಬೆಟ್ಟ ಗೋವರ್ಧನ, ಮುಖ್ಯ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚಿಸಿ. ಮೊದಲ ಪದ ಲೋಕಾಭಿರಾಮ. ರಜಾ ದಿನಗಳಲ್ಲಿ ಮಕ್ಕಳೆಲ್ಲ ಲೋಕಾಭಿರಾಮವಾಗಿ ಕೂಡಿಕೊಂಡು ವಿವಿಧ ಆಟಗಳನ್ನು ಆಡುತ್ತಾರೆ. ಎರಡನೆಯ ಪದ ಪರಾಂಬರಿಸು. ಶಿಕ್ಷಕರು ಮಕ್ಕಳ ಶಿಸ್ತನ್ನು ಪರಾಂಬರಿಸುತ್ತಾರೆ. ಮೂರನೆಯ ಪದ ಅಪರಂಜಿ. ಅಪರಂಜಿಯ ಆಭರಣಗಳು ತುಂಬ ಸುಂದರವಾಗಿರುತ್ತವೆ. ನಾಲ್ಕನೆಯ ಪದ ಸೆರೆಮನೆ. ಭಾರತೀಯ ಹೋರಾಟಗಾರರನ್ನು ಬ್ರಿಟಿಷರು ಸೆರೆಮನೆಗೆ ಹಾಕಿದ್ದರು. ಐದನೆಯ ಪದ ಸಂಕೋಲೆ. ಕಂಸನು ದೇವಕಿಗೆ ಸಂಕೋಲೆಗಳಿಂದ ಬಂಧಿಸಿದ್ದನು. ಆರನೆಯ ಪದ ಬೊಗಳೆ. ಯಾರ ಬೊಗಳೆ ಮಾತುಗಳನ್ನು ನಂಬಬಾರದು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.